ಎಳ್ನೀರು ಎಳ್ನೀರಾಗಿರ್ಲಿಲ್ಲ, ಕೊಬ್ಬರಿ ಆಗ್ಬಿಟ್ಟಿತ್ತು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೋಡಿ ಫ್ರೆಂಡ್ಸ್, ಮುದ್ದೆ ಮಾಡ್ತಾ ಇದ್ದೀನಿ. ರಾಗಿ ಮುದ್ದೆ, ಚಿಕನ್ ಸಾರು, ಮಟನ್ ಸಾರು.
ಆಮೇಲೆ ನಿಮ್ ಚಪ್ಪಲಿ ಏನಾದ್ರು ತೊಳಿಬೇಕಾದ್ರೆ ಒಂದ್ ಕೈ ಕೊಡ್ರಿ ಗೈಸ್. ಎಷ್ಟು ಬೆಳ್ಳಗ್ ಮಾಡೋ ಒಂದ್ ನೋಡ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಕನ್ನಡ ನೈ ಮಾಲೂಮ್? ಕನ್ನಡ ಕಲ್ತ್ಕೊಬೇಕಲ್ವಾ ಕರ್ನಾಟಕದಲ್ಲಿ ಇದ್ಮೇಲೆ? ಹಾ, ಬಟ್ಟೆನ ಏನೇ ಇದು? ಅದಕ್ಕೆ ಕೋಳಿ ಕಾಲು ತಿನ್ಬೇಡ ಅನ್ನೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮನೆ ದೇವ್ರ ವಾರ, ಅಂದರೆ ಶನಿವಾರ ಪೂಜೆ ಮಾಡೋಣ ಅಂತ ಬೆಳಗ್ಗೆನೆ ಬೇಗ ಎದ್ದು ದೇವ್ರ ಮನೆ ಐಟಮ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡೆ. ಇದು ಮಣ್ಣು ನಾವು ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರ ನೀವು, ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ ಗುರುವಾರ. ಸೊ ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ಮಣ್ಣು ತೊಗೊಂಡು ಬಂದಿದ್ದು ಹಾಗೆ ಇಟ್ಟಿದ್ದೆ. ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಕಳಶ ಚೇಂಜ್ ಮಾಡಬಾರ್ದಲ್ವಾ, ಸೊ ಅದಕ್ಕೋಸ್ಕರ ನಾನು ಕಳಶ ಏನೂ ಚೇಂಜ್ ಮಾಡಿರಲಿಲ್ಲ. ಅದಕ್ಕಂತಲೇ ಶನಿವಾರ ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಮತ್ತು ಅಮ್ಮ ಮನೆಗೆ ಬೇರೆ ಹೋಗಬೇಕಾಗಿತ್ತು, ಅದಕ್ಕೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ದೀಪಕ್ಕೆ ನಾನು ಬತ್ತಿ ಹಾಕಿಲ್ಲ. ಏನಕ್ಕೆ ಅಂತಂದರೆ ಬತ್ತಿ ಹಾಕಿದ ತಕ್ಷಣ ದೀಪ ಹಚ್ಚಬೇಕು. ಲೈಕ್ ಹೇಗೆ ಅಂದರೆ ತಟ್ಟೆಗೆ ಊಟ ಹಾಕಿದ ತಕ್ಷಣ ಹೆಂಗೆ ಊಟ ಮಾಡಿಬಿಡ್ಬೇಕು, ಊಟನ ಕಾಯಿಸ್ಬಾರ್ದು ಅಂತ ಹೇಳ್ತಾರಲ್ವ, ಅದೇ ಥರ ದೀಪಕ್ಕೆ ಬತ್ತಿ ಹಾಕಿದ ತಕ್ಷಣ ದೀಪ ಹಚ್ಬಿಡ್ಬೇಕಂತೆ. ಅದಕ್ಕೋಸ್ಕರ ಪೂಜೆ ಮಾಡೋ ಟೈಮಲ್ಲಿ ನಾನು ಬತ್ತಿ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಬತ್ತಿ ಏನೂ ಹಾಕಿಲ್ಲ. ಹಾಗೆ ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಕಳಶಕ್ಕೆ ತೆಂಗಿನಕಾಯಿ ತೊಗೊಂಡು ಬಂದಿದ್ದೆ.
ನೋಡಿ, ಊರಿಂದ ತೆಂಗಿನಕಾಯಿ ತೊಗೊಂಡ್ಬಂದು ನೀಟಾಗೆಲ್ಲ ಸುಲಿದು ದೇವ್ರ ಮನೆ ಐಟಮ್ಸ್ ಎಲ್ಲ ತೊಳಿತಾ ಇದ್ದೆ.
ಅದು ನೋಡಿ ಏನು ಅವಸ್ಥೆ ಆಗಿದೆ ಅಂತ.
ಏನೋ ಸೌಂಡ್ ಬಂತು, ನೋಡಿದ್ರೆ ಇದು ಈ ಥರ ಬಿರುಕು ಬಿಟ್ಬಿಟ್ಟಿದೆ. ಇದು ಇವಾಗ ಈ ಥರ ಆಗುತ್ತಂತೆ ಬಿಸಿಲಿಗೆ. ನಾನು ಬೇರೆ ಫುಲ್ ಎಲ್ಲ ಜುಟ್ಟೆಲ್ಲ ತೆಗೆದ್ಬಿಟ್ಟಿದ್ದೀನಲ್ವ, ಅದಕ್ಕೆ ಈ ಥರ ಆಗಿದೆ ಅನಿಸುತ್ತೆ. ಅದಕ್ಕೆ ಇನ್ನೊಂದು ತೆಂಗಿನಕಾಯಿ ತೊಗೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಇದನ್ನೇನು ಅಷ್ಟು ನೀಟಾಗಿ ತೆಗ್ದಿಲ್ಲ, ಇದು ಆ ಥರ ಆಗಿಲ್ಲ ಅಂದರೆ ಸಾಕು. ಓಕೆ, ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಆ್ಯಸ್ ಯೂಶ್ವಲ್ ಯಾವಾಗಲೂ ಇದೇ ಥರ ರೆಡಿ ಮಾಡೋದು ಬಾಗಿಲಿಗೆ. ಸೊ ಬಾಗಿಲಿಗೆಲ್ಲ ರೆಡಿ ಮಾಡಿದ್ದೀನಿ, ಇನ್ನು ದೇವ್ರ ಮನೇಲಿ ರೆಡಿ ಮಾಡಬೇಕಷ್ಟೆ. ವಾರದ ದಿನ ಬಂದ್ಬಿಡ್ತು ಅಂತಂದರೆ ನನಗಂತೂ ಸಾಕು ಸಾಕಾಗ್ಬಿಡುತ್ತೆ ಗೈಸ್. ಎಷ್ಟೇ ಕ್ಲೀನ್ ಇದ್ರೂ ಮತ್ತೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಹಾಗೆ ನೀಟಾಗಿ ಎಲ್ಲ ರೆಡಿ ಮಾಡಿಬಿಟ್ಟೆ ಪೂಜೆ ಮಾಡಬೇಕು, ಇಲ್ಲಾಂದರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಕೆಲವ್ರು ಹೆಂಗಿರ್ತಾರೆ ಅಂದರೆ ಎಲ್ಲೆದಲ್ಲೇ ಬಿಟ್ಬಿಟ್ಟು ಸುಮ್ಮನೆ ದೀಪ ಮಾತ್ರ ಹಚ್ಬಿಟ್ಟಿರ್ತಾರೆ. ಅದು ಕೆಲವ್ರಿಗೆ ಮಾತ್ರ ಹೇಳ್ತಾ ಇರೋದು, ಎಲ್ಲರಿಗೂ ಅಲ್ಲ. ನಂಗೆ ಆ ಥರ ಇಷ್ಟನೇ ಆಗಲ್ಲ. ನೋಡಿ, ಭೂವರಾಹ ಸ್ವಾಮಿ ದೇವಸ್ಥಾನದಿಂದ ತೊಗೊಂಬಂದಿದ್ದ ಮಣ್ಣನ್ನು ಅರ್ಶಿನದ ಬಟ್ಟೆ ಮಾಡಿ ದೇವ್ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಡೈಲಿ ಪೂಜೆ ಮಾಡಬೇಕಂತ ಹೇಳಿದರು. ಅದಕ್ಕೋಸ್ಕರ ನಾನು ಅದೇ ಥರ ಮಾಡಿ ಪೂಜೆ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಪೂಜೆ ಮಾಡಿದ್ದೀನಾ ಅಂತ ಕಮೆಂಟ್ ಮಾಡಿ.
ಹಾಗೆ ಮನೆಯಲ್ಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಒಂಥರ ಚೆನ್ನಾಗಿರುತ್ತೆ. ನನಗೆ ಈ ಸಾಂಬ್ರಾಣಿ ಹೊಗೆ ಮತ್ತು ಈ ಧೂಪ, ನಾನು ಎಲ್ಲೇ ಹೋದ್ರೂ ಧೂಪ ಸ್ಮೆಲ್ ಚೆನ್ನಾಗಿತ್ತು ಅಂತಂದರೆ ತೊಗೊಂಡು ಬಂದುಬಿಡ್ತೀನಿ. ಲಾಸ್ಟ್ ಟೈಮು ನಾನು ಉಡುಪಿಗೆ ಹೋಗಬೇಕಾದ್ರೆ ಅಲ್ಲಿ ಹಾಸನಲ್ಲಿ ಊಟಕ್ಕಂತ ನಿಲ್ಲಿಸಿದ್ರು. ಅಲ್ಲಿ ಒಂದು ಶಾಪ್ ಇತ್ತು, ಅಲ್ಲಿಂದ ಕೂಡ ನಾನು ಧೂಪ ತೊಗೊಂಡು ಬಂದಿದ್ದೆ. ಅದು ಒನ್ ಅವರ್ ಉರಿತಾ ಇತ್ತು. ಆ ಥರದ್ದೆಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮನೆಗೆಲ್ಲ ಕೆಲಸ ಮಾಡಿ ಪೂಜೆ ಎಲ್ಲ ಮಾಡಿ ನೆಮ್ಮದಿ ಕುತ್ಕೊಂಡು ಒಂದು ಗ್ಲಾಸ್ ಟೀ ಕುಡಿದ್ರೆ ಒಂಥರ ಸ್ವರ್ಗ ಅಂತಲೇ ಅನಿಸುತ್ತೆ. ಹಾಗೆ ಊರಿಂದ ಇದು ಹೋಮ್ ಮೇಡ್ ತುಪ್ಪ ಕಳಿಸಿದ್ರು. ಇದು ಪ್ಯೂರ್ ಎಮ್ಮೆ ಹಾಲಿಂದ ಮಾಡಿರೋದು ಗೈಸ್. ಎಷ್ಟು ಗಮ್ ಅನ್ನುತ್ತೆ ಅಂದರೆ ನಂಗೆ ತುಪ್ಪನೇ ಇಷ್ಟ ಆಗಲ್ಲ, ಆದರೂ ನನಗೆ ಈ ತುಪ್ಪ ಅಂದರೆ ತುಂಬ ಇಷ್ಟ. ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡೋಕ್ಕೆ ಇದು ಬೆಣ್ಣೆ ಥರ ಇದೆ, ಬಟ್ ಇದು ಬೆಣ್ಣೆ ಅಲ್ಲ, ತುಪ್ಪ. ಆಲ್ರೆಡಿ ಅವರು ಕಾಯಿಸಿ ಅದನ್ನೆಲ್ಲ ರೆಡಿ ಮಾಡಿ ಕಳಿಸಿದ್ರು. ಆದರೂ ನಾನು ಯಾವಾಗ ಅವ್ರ ಊರಿಂದ ತೊಗೊಂಡು ಬಂದ್ರೂ ನಾನು ಒಂದ್ಸಲಿ ಅದನ್ನು ಕಾಯಿಸ್ತೀನಿ. ನಮ್ಮ ಕಡೆ ತುಪ್ಪನ ಬಿಸಿ ಮಾಡೋದನ್ನು ಕಾಯಿಸೋದು ಅಂತಾರೆ, ನಿಮ್ಮ ಕಡೆ ಏನಂತಾರೆ? ಕುದಿಸೋದು ಅಂತಾರ? ಗೊತ್ತಿಲ್ಲ, ಕಮೆಂಟ್ ಮಾಡಿ. ನೋಡಿ ಹೆಂಗಿದೆ, ಸಖತ್ತಾಗಿದೆ ಅಲ್ವಾ? ನೋಡ್ತಾಯಿದ್ರೆ ತಿನ್ನಬೇಕು ಅನಿಸುತ್ತೆ. ಬಟ್ ನಾನು ತುಪ್ಪ ತಿನ್ನಲ್ಲ. ಈ ಒಬ್ಬಟ್ಟು ಏನಾದ್ರು ಮಾಡಿದಾಗ ಮಾತ್ರ ಹಾಕ್ಕೊಂಡು ತಿಂತೀನಿ ಅಷ್ಟೇ. ಈ ಅಕಸ್ಮಾತ್ ಏನಾದರೂ ಮನೆಯಲ್ಲಿ ಸ್ಯಾಂಡ್ವಿಚ್ ಮಾಡಿದ್ರೆ ಅದಕ್ಕೆ ಹಾಕ್ತೀನಿ. ಈ ಕಡೆ ಟೀ ಮಾಡೋಕೆ ಇಟ್ಟಿದ್ದೆ, ಆ ಕಡೆ ತುಪ್ಪನ ಕಾಯಿಸ್ಬೇಕು ಅಂತ ಒಂದು ಬೌಲ್ಗೆ ಹಾಕಿದ್ದೆ. ನೋಡಿ ತುಪ್ಪ ಇಟ್ಟಿದ್ದೀನಿ, ಸ್ವಲ್ಪನೇ ಅದು ಮೆಲ್ಟ್ ಆಗ್ತಾ ಇದೆ. ಫುಲ್ಲು ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಡಬೇಕು. ಸ್ವಲ್ಪನೂ ನನಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಈ ಥರ ಅದನ್ನು ಕೂಡ ಬಿಸಿ ಮಾಡಿಬಿಟ್ಟು ಅದರೊಳಗಡೆ ಇರೋದು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಂಗೆ ಅಷ್ಟು ಇಷ್ಟ. ಮನೆಯೆಲ್ಲ ಫುಲ್ ಗಮ್ ಅಂತ ಇರುತ್ತೆ ಇದನ್ನೇನಾದರೂ ಬಿಸಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ ಮಾತ್ರ. ನಂಗೆ ಹೆವಿ ಇಷ್ಟ ಇದು. ಖಾಲಿ ಆಗೋಕ್ಕೆ ಮುಂಚೆನೇ ತರಿಸ್ಕೊಬಿಡ್ತೀನಿ ಊರಿಂದ. ಅದರಲ್ಲೂ ಎಮ್ಮೆ ಹಾಲಿಂದ ಮಾಡಿರೋದಲ್ವಾ, ಪ್ಯೂರ್ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಅಂಗಡೀಲಿ ತರಿಸ್ಕೊಳ್ಳೋದಕ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಯಿಸಿದೆ ಅಷ್ಟೇ. ಅದು ಫುಲ್ ಮೆಲ್ಟ್ ಆಗೋವರೆಗೂ, ಅಂದರೆ ಏನಂತಾರೆ ಮರಳೋವರೆಗೂ, ಮರಳು ಮರಳಾದ ತುಪ್ಪ ಅಂತಾರಲ್ಲ ಹಂಗೆ, ಅದು ಮರಳೋವರೆಗೂ ಸ್ವಲ್ಪ ಹಾಗೆ ಬಿಸಿ ಮಾಡ್ತಾಯಿದ್ದೆ. ನೋಡೋಕ್ಕೆ ಬೆಣ್ಣೆ ಥರ ಇದೆ, ಆದರೆ ಇದು ತುಪ್ಪ. ಯಾಕೆಂದರೆ ಬೆಣ್ಣೆ ಕಾಯಿಸಿದ್ರೇ ಅಲ್ವಾ ತುಪ್ಪ ಆಗೋದು. ಸೊ ನೋಡಿ ಈ ಥರ ನೆಮ್ಮದಿಯಾಗಿ ಕುತ್ಕೊಂಡು ಪೂಜೆ ಎಲ್ಲ ಆದಮೇಲೆ ಒಂದು ಗ್ಲಾಸ್ ಟೀ ಕುಡಿದ್ರೆ ಅದರಲ್ಲಿ ಸಿಕ್ಕೋ ನೆಮ್ಮದಿ ಯಾವ ಪಿಜ್ಜಾ ಬರ್ಗರ್ ಏನು ತಿಂದರೂ ಸಿಕ್ಕೋದಿಲ್ಲ ಗೈಸ್. ನೋಡಿ ಈ ಕಲರ್ ಆಗಿದೆ ಇವಾಗ. ಇದು ನೋಡೋಕ್ಕೆ ಒಳ್ಳೆ ಎಣ್ಣೆ ಥರ ಕಾಣಿಸ್ತಾ ಇದೆ ಅಲ್ವಾ, ಆದರೆ ಎಣ್ಣೆ ಅಲ್ಲ, ಇದು ತುಪ್ಪ. ನೋಡಿ ಇದೀಗ ಕುದಿಯೋಕ್ಕೆ ಅಂದರೆ ಮರಳಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೂ ಒಂದು ಐದು ನಿಮಿಷ ಹಾಗೆ ಇರಲಿ ಅಂತ ಹಾಗೆ ಬಿಟ್ಟೆ. ನಾವು ಮೊನ್ನೆ ದೇವಸ್ಥಾನದಿಂದ ಬರಬೇಕಾದ್ರೆ ಸೊಪ್ಪು ಕೀಳ್ತಾಯಿದ್ರು ಅಲ್ಲಿ ರೈತರು, ಅವ್ರ ಹತ್ರನೇ ನಾವು ಡೈರೆಕ್ಟಾಗಿ ತೊಗೊಂಡು ಬಂದ್ವಿ. ಹತ್ತು ರೂಪಾಯಿಗೆ ಮೂರು ಕಟ್ಟು ಅಂತ ಹೇಳಿದ್ರು. ನಾವೊಂದು ನಲ್ವತ್ತು ರೂಪಾಯಿ ಅಷ್ಟು ತೊಗೊಂಡು ಬಂದ್ವಿ.
ನಾನು ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ಅದರಲ್ಲಿ ಹುಲ್ಲು ಈ ಥರದ್ದೆಲ್ಲ ಜಾಸ್ತಿ ಇತ್ತು, ಅದನ್ನು ಬಿಡಿಸೋದಕ್ಕೆ ಲೇಟ್ ಆಗೋಯಿತು. ಆ ಸೊಪ್ಪು ಬಿಡಿಸೋ ಅಷ್ಟರಲ್ಲಿ ಅದು ತುಪ್ಪ ಏನು ನಾನು ಆವಾಗಲೇ ಕಾಯಿಸಿಟ್ಟಿದ್ದೆ, ಅದು ಸ್ವಲ್ಪ ತಣ್ಣಗಾಗಿತ್ತು. ಸೊ ಅದನ್ನು ಒಂದು ಕಂಟೈನರ್ಗೆ ಹಾಕ್ತಾಯಿದ್ದೀನಿ. ಇದು ಕಂಟೈನರ್ಗೆ ಹಾಕಿದಾದಮೇಲೆ ಕೂಡ ಫಸ್ಟ್ ಯಾವ ಕಲರ್ ಇತ್ತು, ಯೆಲ್ಲೋ ಕಲರು, ಅದೇ ಕಲರೇ ಆಗುತ್ತೆ ಗಟ್ಟಿ ಆಗ್ತಾ ಆಗ್ತಾ. ಅಂದರೆ ಅಷ್ಟೊಂದು ಗಟ್ಟಿಗೂ ಆಗಲ್ಲ. ಅಂದರೆ ಫ್ರಿಜ್ಜಲ್ಲಿ ಇಡಬಾರ್ದು, ಅದು ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿ ಆಗುತ್ತೆ. ಅದಕ್ಕೆ ನಾನು ಯಾವತ್ತೂ ತುಪ್ಪ ಈ ಥರದ್ದೆಲ್ಲ ತೊಗೊಂಡು ಬಂದರೆ ನಾನು ಫ್ರಿಜ್ಜಿಗೆ ಇಡಲ್ಲ, ಬೇಗ ಖಾಲಿ ಆಗುತ್ತಲ್ಲ ಅಂತ ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಅದು ಗಟ್ಟಿ ಆಗುತ್ತೆ, ಮತ್ತು ಕಾಯಿಸಿ ಕಾಯಿಸಿ ಅದನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಟೇಸ್ಟ್ ಹೋಗ್ಬಿಡುತ್ತೆ ಯಾವಾಗೂ ಕಾಯಿಸ್ತಾ ಇದ್ದರೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಲ್ಲ. ಈ ಬಾಟ್ಲಿಗೆ ಹಾಕಿದ್ದೀನಲ್ವ ನೋಡಿ, ಇನ್ನೊಂದು ಟೂ ಡೇಸ್ ಆದಮೇಲೆ ಅಥವಾ ಒಂದು ದಿನನೇ ಒಂದು ದಿನ ಆದಮೇಲೆ ಕೂಡ ಕೆಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ ಅದು ಯೆಲ್ಲೋ ಕಲರ್ ಆಗೋದಕ್ಕೆ. ನಾನು ವೀಡಿಯೋನ ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಭಾನುವಾರದಿಂದ. ಸೊ ನಾನು ಅಮ್ಮ ಮನೆಗೆ ಬಂದೆ ಭಾನುವಾರ ಬೆಳಗ್ಗೆನೆ. ನನ್ನ ಮಗ ಅಮ್ಮ ನನಗೆ ಶವರ್ಮ ಬೇಕು ಅಂತ ಹೇಳ್ದ, ಅದಕ್ಕೆ ಅವನಿಗೆ ಶವರ್ಮ ಕೊಡ್ಸೋಣ ಅಂತ ಹೋಟೆಲ್ಗೆ ಕರ್ಕೊಂಡೋದೆ. ಮನೆಗೆ ವಾಪಸ್ ಬರೋ ಅಷ್ಟರಲ್ಲಿ ಅಮ್ಮ ಮುದ್ದೆ, ಚಿಕನ್ ಸಾಂಬಾರು ಎಲ್ಲ ರೆಡಿ ಮಾಡ್ತಿದ್ರು.
ಏನ್ ಮಾಡ್ತಿದ್ದಿ ಪುಟಾಣಿ? ಏಯ್, ಏನ್ ಮಾಡ್ತಿದ್ಯಾ?
ಮುದ್ದೆ.
ಮುದ್ದೆ ಮಾಡ್ತಿದ್ಯಾ? ಗಾಯ ನೋಡ್ ಮೂಗ್ ಮೇಲೆ ಬಿದ್ದು ಹ್ಞೂ ಅಂತ ಅವಳೆ.
ಮುದ್ದೆ ಮಾಡ್ತಾ ಇದ್ದೀವಿ. ಏ ಕಾಲು ಬಿಸಿಮಾ ಹೋಗ್ಬೋತದೆ.
ಅಬ್ಬು ಆತೈತಮ್ಮ. ಪುತ್ತಕಂದ
ಕುತ್ತು ಕಂದ ಕುಡ್ಲು ಕಂದ. ನೋಡಿ ಫ್ರೆಂಡ್ಸ್, ಮುದ್ದೆ ಮಾಡ್ತಾ ಇದ್ದೀನಿ. ರಾಗಿ ಮುದ್ದೆ, ಚಿಕನ್ ಸಾರು, ಮಟನ್ ಸಾರು.
ಆಮೇಲೆ ಅಷ್ಟೇನಾ? ಅದೇನು ಬೋಟಿ ಫ್ರೈ ಏನು ಮಾಡಿಲ್ಲ?
ಏನು ಮಾಡಿಲ್ಲ ಇವತ್ತು.
ಮತ್ತೆ ಅಷ್ಟೊಂದು ಕೂಗ್ ಬರ್ತಾ ಇದ್ವು.
ಅದು ಮೊಟ್ಟೆ ಕೋಳಿ.
ಸೆಕೆ ನೀರು ನೋಡು.
ಹ್ಞೂ,
ಮೊಟ್ಟೆ ಕೋಳಿಗೆ ಅಷ್ಟೊಂದು ಕೂಗಿಕ್ಬೇಕಾ?
ಹಾಕಬೇಕು ಒಂದು ಎಂಟ ಒಂಬತ್ತ.
ಹೌದಾ? ಯಾಕೆ
ಬೇಯಲ್ಲ ಇಲ್ಲಾಂದ್ರೆ.
ಮಾಮೂಲಿ ಕೋಳಿಗಾದ್ರೆ
ಒಂದೇ ಕೋಳಿ.
ಒಂದೇ ಕೋಳಿ.
ಹ್ಞೂ,
ಹಂಗಾರೆ ನೀನ್ ಮೊಟ್ಟೆ ಕೋಳಿ, ನಾನು ಪಾರಂ ಕೋಳಿ. ಇವಳು ಇವಳು ಯಾವ ಕೋಳಿ?
ಬಾಯ್ ಮೇಡಮ್.
ಇವಳು ನಾಟಿ ಕೋಳಿ ಇವಳು.
ಹಾಯ್ ಹಾಯ್.
ಅಬ್ಬು ನೋಡು, ಅಬ್ಬು. ಭಾನುವಾರದ ಬಾಡೂಟ.
ಭಾನುವಾರದ ಬಾಡೂಟ. ಆ
ನನ್ ತಮ್ಮ ನೋಡಿ ಗೈಸ್ ಮರ್ಕತ್ತವನೆ.
ಹಾಯ್ ಫ್ರೆಂಡ್ಸ್, ನಿಮ್ಮ ಮರದಲ್ಲಿ ಕಾಯಿ ಇದ್ರೆ ಹೇಳ್ರಿ.
ನಿಮ್ ಮರದಲ್ಲಿ ಕಾಯಿದ್ರೆ ಹೇಳಿ ಕಿತ್ತಾಕ್ತಿವಿ. ನಾಗೇಶ ಹಂಗೆ ಒಂದ್ ಎಳ್ನೀರು.
ಹಾ, ಒಂದೇ ಒಂದು ಇದು ಗೊತ್ತಾಗ್ಬಿಟ್ಟು.
ಇವು ಬಲ್ತವೆ ನೋಡಿ ಇಲ್ಲಿರೋ. Introducing my brother.
ದಣಮ ಅಷ್ಟೇನಾ?
ನಮ್ ನಮ್ಮಮ್ಮ ಕೆಳಗಡೆ ತೆಂಗಿನಕಾಯಿ ಹಾಯ್ಕೊಂತೈತೆ. ಒಂದ್ ನಿಮಿಷ ಎಳ್ನೀರ್ ಬೇಕು ನಿಂಗೊಂದು ಕಿತ್ಕೊ ಹಂಗೆ.
ನನಗೊಂದು.
ಎಷ್ಟವ ಅಷ್ಟು ಕಿತ್ಕೊಂಬಿಡು. ಒಂದು ಮನೆ ಮೇಲೆ ಹಾಕ್ತೀನಿ ನೋಡು ಹಂಗೆ. ಏ ಅಲ್ಲಮ್ಮ, ಇಲ್ಲಿ ಇದ್ರ ಮೇಲೆ
ಚಮ್ಮ ಎತ್ಕೊಂಡು ಮೇಲೆ
ತೂರ್ಬೇಕದು ಒಳಗಡೆ. ಹುಷಾರು.
ಎಲ್ಲ
ಫುಲ್ ಮೇಲೆ ಸಾರು ಒಂದು ನಿಧಾನ.
ಎಷ್ಟ್ ಧೈರ್ಯ ಅಮ್ಮ ನಿನ್ಗೆ, ಹೆಂಗ್ ಹೇಳ್ತೀಯ ನೋಡು ಹತ್ತು ಅಂತ.
ನಂಗ್ ಭಯ ಆಗ್ತೈತಿ ಇಲ್ಲಿ.
ಒಂದ್ ಕಾಲಿಕ್ಕೋ
ಹಂಗೆ ಇಸ್ಕೋ. ಏ ಸುಮ್ನೆ ಇರಮ್ಮ.
ಏ ಭಯ ಆಗ್ತೈತಿ ನನಗೆ, ಜಾಗ ಇಲ್ಲ ಇಲ್ಲಿ ನಿಂತ್ಕೊಳಕ.
ಒಂದ್ ಮೂರ್ ಕಾಲಿಕ್ಕೋ. ಹಾ, ಹಂಗೆ ಹಿಡ್ಕೊಂಡಿತ್ತು. ಇಲ್ಲಿ ಲೆಫ್ಟ್ ಸೈಡ್ ರೈಟ್ ಸೈಡ್ ಕಾಲಿಕ್ಕೋ. ಅದು
ಅದಕ್ಕೆ ಕೋಳಿ ಕಾಲು ತಿನ್ಬೇಡ ಅನ್ನೋದು.
ಹೈ ಗಾಯ್ಸ್,
ನಾವು ತೆಂಗಿನ ಮರ ಹತ್ತಿದೀವಿ ಗಾಯ್ಸ್.
ಮನೆ ಮೇಲೆ ತೆಂಗಿನ ಮರ ಅಲ್ಲ
ಸರಿಯಪ್ಪ. ಅಪ್ಪ ನಮಸ್ಕಾರ.
ಒಂದು ಒಂದೇನಾ?
ಇರೋ ಇಲ್ಲ ಐತೆ. ಇಂದ
ಹಾ, ಹೆಂಗೆ ನಾವು ಕೆಳಗಡೆ ಹಾಕ್ರೆ ಹೊಡ್ದತ್ತವಮ್ಮ?
ಹಾ
ಹೆಂಗೋ ಹೊಡ್ದಕ್ಕಷ್ಟಿರಲ್ಲ ಬಿಡು, ಹಂಗೆ ಕುಡಿಬೋದಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಮ್ಮಮ್ಮ ತೆಂಗಿನಕಾಯಿ ಹಿಡ್ಕೊಂಡು ನಿಂತೈತೆ. ಹುಷಾರು ನಾಗೇಶ,
ತಾಮ,
ಕೊಡು. ಇದ್ ನಿಜ ಎಳ್ನೀರಾ? ಇಷ್ಟದಪ್ಪಾವ?
ನನಗಿಲ್ಲಿ ಅಲ್ಲಾಡಕ್ಕೆ ಭಯ ಆಗ್ತೈತೆ.
ಅಲ್ಲಾಡಕ್ಕೆ ಭಯ ಆಗ್ತೈತಂತೆ.
ಅಕ್ಕ ಸ್ಕ್ಯಾನಿಂಗ್ ಮಾಡಕ್ ಹೋಗು.
ಆ
ಏನ್ ಮಾಡ್ಬೇಕು?
ಅಲ್ಲ ನಮ್ಮ ಕಾಯಿ ಅಂತ ಇದೆ, ಅದಕ್ಕೆ ಸ್ಕ್ಯಾನಿಂಗ್ ಮಾಡಕ್ ನೋಡಿ.
ಸ್ಕ್ಯಾನಿಂಗ್, ಕಾಯಿನ ಸ್ಕ್ಯಾನಿಂಗ್ ಮಾಡಿಸ್ಬೇಕಂತೆ. ಕಾಯಿ ಬಸ್ರಿನ ಇಲ್ಲ ಗೊತ್ತಿಲ್ಲ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇನ್ನೆರಡವೇ ಅಷ್ಟೇ.
ದೊಡ್ಡಮ್ಮ ಯಾರಿಲ್ಲ ತಾನೆ?
ಕೋತಿ ಬರ್ಬೇಕು ನೋಡಿ ಇವಾಗ ನಾಗೇಶ.
ಹಾ ಅಪ್ಪಿ, ಯಾವ್ದು ನನ್ಗೇನೋ ದೊಡ್ಡ ದೊಡ್ಡ ಕೋತಿ ಮರಿ ಹಿಡ್ಕೊಂಬಂದಿದ್ದೆ.
ಹಾ ಓ, ನಿನ್ನ ಓಡ್ಸ್ಕೊಂಡ್ ಬಂದ್ಬಿಟ್ಟಿತ್ತು ತಾನೆ.
ಒಂದು ಐವತ್ತು ಕೋತಿ ಬಂದಿರೋದು. ಅಟ್ಕಣ್ಣ ನಾನು ಮನೆಗೆ ಹೋಗಿ ಬಾಗ್ಲ ಕಾಣಿದ್ದೀನಿ ಚಮ್ಮ, ಆದ್ರೂ ಮನೆ ಸುತ್ತು ಅವೇ.
ಸ್ಟೋರಿ ಹೇಳ್ತಾವನೆ ಮೇಲೆ ನಿಂತ್ಕೊಂಡು.
ತಾ ತಾ ಮುರಿದೋತದೆ, ಹಿಡ್ಕ ಬೇಗ.
ದೊಡ್ಡಪ್ಪನ ಬಂದ್ಬಿಟ್ಟು ಓಡ್ಸೋ ಹೋಗೇ ಇಲ್ಲ ಅವರು.
ಎಲ್ಲ ಮುರಿದೋಗುತ್ತೆ, ಲೇ ಮುರಿದೋಗಲ್ಲ ಇದು. ಅಮ್ಮ ಇಷ್ಟಾಯ್ತು.
ರಾಮ
ಐದು, ಇನ್ನೊಂದು ಆರು.
ಅಯ್ಯೋ, ಈ ಪ್ಯಾಂಟ್ ಟೈಟ್ ಇವಾಗ ಇಳಿಯೋದೆಲ್ಲ.
ಜಂಪು ಆಗೋಯ್ತು, ಇನ್ನೊಂದಿದೆ.
ಇನ್ನೊಂದು
ಹ್ಮ್
ಏ ನಿನ್ಗೆ ಕುತ್ಕೊಳಕ್ ಜಾಗ ಆಯ್ತಾ?
ಹಾಂ, ಮಾಡ್ಕೊಂಡಿರೋದು
ಕುತ್ಕೊಳಕ್ ಜಾಗ ಆಯ್ತಾ ನಿಂಗ?
ಜಾಗ ಇರಲ್ಲ, ಜಾಗ ಮಾಡ್ಕೊಂಡ್ ಕುತ್ಕೊಬೇಕು. ಅದು ಕೋತಿಗಳ ಲಕ್ಷಣ.
ದೊಡ್ಡ ಮರನಾಗ್ಲಿದ್ದ ದೊಡ್ಡ ಭಯ ಆಗೋದು ಅದು ಕುರಿಗಳೆಲ್ಲ ಹೊಡೆದು.
ಬನ್ರಿ ಬನ್ರಿ ಬೇಗ.
ಹಾಂ, ಇಳಿತಾ
ಹ್ಮ್ ಕೊಡ ಅದು.
ನಾನು ಇಳ್ಕೊಂಡ
ಸರ್ ನಿಧಾನ.
ಅಮ್ಮ ಮೆಲ್ಲ ಚಾಮು. ಅವ್ರಿಗೆ ಜಾಗ ಮಾಡ್ಕೊಂಡ್ ಕೊಡೋಣ ಇಲ್ಲಿ ಕಾಲಿಕ್ಕಕ್ಕೆ. ಹ್ಮ್ ಇವನೊಂದು ಕೋತಿ ಮರಿ.
ಇದಾ ಮಚ್ಕೊಟ್ರೆ
ಸೂಪರ್. ಇನ್ನೊಂದು ಕಾಯಿ ಐತಷ್ಟೆ, ಮುಗೀತು.
ಅಂತೇನಾದ್ರಮ್ಮ?
ಇನ್ನೆಲ್ಲ ಅವೆಲ್ಲ ಕಾಯ ಇನ್ನ ಅವೆಲ್ಲ
ಮಚ್ಚು ಮಚ್ಚ ಬೇಡವಾ?
ಹಾಂ, ಅವೆಲ್ಲ ಇನ್ನ. ಹಾಂ
ಸರಿ. ಇದ್ರಾಗ ಎಳ್ನೀರಿಲ್ಲ.
ಹಾಂ, ಚಮ್ಮ ಬೆಂದ್ಬಿಟ್ಟವೆ ಅಂದ್ರೆ ಕೊಬ್ಬರಿ ಆಗ್ಬಿಟ್ಟಿರ್ತವೆ.
ಹಾ
ತುಳಸಿ ಗಿಡ ಇದ್ರಲ್ಲಿ ಒಣಗೋಗಿದೆ, ಅದ್ರಲ್ಲಿ ಬರ್ತಾ ಇದೆ. ಇದು ನಮ್ಮ ಅಮ್ಮವ್ರ ಬಾಲ್ಕನಿ ನೋಡಿ ಗೈಸ್, ಹೆಂಗಿಟ್ಕೊಂಡವ್ರೆ. ಇಷ್ಟೇ ಇಷ್ಟು ಬಾಲ್ಕನಿ. ವೀರ ಧೀರ ವೀರಾದಿ ವೀರ ಶೂರಾದಿ ಶೂರ.
ಶಿವರ.
ನಶೆ ಎಳ್ನೀರು ಹೊಡ್ಕೊಂಡ್ ಕೊಡಿ ಇವಾಗ. ನೋಡಿ guys, PUBG player,
ಹಾ, ಆಡೋದೇ ಬಿಟ್ಬಿಟ್ಟಿದ್ದೀನಕೋ.
pro player Munraj. You want ಎಳ್ನೀರು ಕೊಬ್ಬರಿ ಬೋಂಡ. ರಾತ್ರಿ ಹೆಂಗ್ ಆಡ್ತಾ ಇದ್ದಿದ್ ನೀನು?
ಹಂಗೆ
ಹೆಂಗ್ ಆಡ್ತಾ ಇದ್ದಿ? ಹಿಂಗ ಹಿಂಗ್ ಕೊಟ್ಬಿಟ್ಟು ಏನಣ್ಣ ಹಿಂಗ್ ಆಡ್ತಾ ಇದೀಯಾ ಅಂದ್ರೆ ದೆವ್ವಗಳು ಬಂದ್ಬಿಟ್ಟವೆ ಅಂತ ಇದೀಯಾ.
ಕತ್ತಿ ತಗೊಂಡು ತಿವಿತಿದ್ದೆ ಅವ್ರದ್ದು.
ನಿದ್ದೆ ಕಂಡಾಗ ಏನಾಗಾನು ಒಂದ್ ಮಿಶ್ರ ಬರ್ಬೇಕಾ ಏನು? ಏನೇ ಎಲ್ಲಿದ್ಯಾ? ನಾನು ಅಲ್ಲಿ ಬರಲ್ಲ, ಎಳ್ನೀರು ಕುಡಿಬೇಕು ಇವಾಗ. ಅದಾ ಚುಮ್ಮಕ್ಕೆ ತೆಚ್ವ.
ಎಳ್ನೀರಲ್ಲ
ಸೆಕೆ ನೀರಿಗೆಲ್ಲ ಬೆಂದೋಗ್ತಾವ್ರೆ ಗೈಸ್. ನಮ್ಮಪ್ಪ ನೋಡ್ರಿ ಫುಲ್ ಸೀದೋಗ್ಬಿಟ್ಟವ್ರೆ. ಎಲ್ಲ ನೀರನ್ನು ಸುರಿಯುತ್ತಿದ್ದಾರೆ.
ನೀವು ಹೋದ್ರೆ
ಸಿಗೈತಾ? ತೋರ್ಸು.
ಚೂರುಳಿ
ಬಲ್ತಿರ್ಬೇಕು ಅದಕ್ಕೆ.
ನಿನ್ಗ
ಎಳ್ನೀರು ಎಳ್ನೀರಾಗಿರ್ಲಿಲ್ಲ, ಕೊಬ್ಬರಿ ಆಗ್ಬಿಟ್ಟಿತ್ತು.
ಎಳ್ನೀರು ಸರಿ.
ಅಲ್ಲಿ ತಗಮ್ಮ.
ಇದು ಬಲ್ತೈತಾನೆ ಸ್ವಲ್ಪ.
ನಂಗ್ ನಂಗೆ ಇದು ಬೇಕು ಹೇಳಿ
ಹ್ಞೂ ಹ್ಞೂ ಕಾಯಿ ಆಗ್ತದೆ ಒಂದು ತಿಂಗಳು.
ಅಮ್ಮಗ. ಈ ಇದ್ ನಂಗ್ ಬೇಕು.
Three hours later.
ಏ ಮಾನು, ಅಯ್ಯೋ ಹೆಂಗಾಗಿದ್ಯಾ ನೋಡೆ.
ಸ್ವಲ್ಪ ತಾಳ್ದೆ ಇರೋ, ಇಬ್ರಿಗೂ ತಣ್ಣೀರು ಊತೀನಿ.
ಅಯ್ಯಪ್ಪ,
ಹಾ, ಬಟ್ಟೆನ ಏನ ಇದು?
ಅಮ್ಮ ತಾಯಿ ನಮ್ಮಮ್ಮ.
ನಿಮ್ ಚಪ್ಪಲಿ ಏನಾದ್ರು ತೊಳಿಬೇಕಾದ್ರೆ ಒಂದ್ ಕೈ ಕೊಡ್ರಿ ಗಾಯ್ಸ್. ಎಷ್ಟ್ ಬೆಳ್ಳಗ್ ಮಾಡೋ ಒಂದ್ ನೋಡ್ರಿ.
ಆ್ಯಪ್ಸ್ ಹೊಡೀರಿ, ಸುಮ್ಮನೆ ಕೂತಿರಲ್ಲ.
ಒರ್ಸ್ಕಮ್ಮ, ಮೂಗ್ ಒರ್ಸ್ಕೊ. ಹೆಂಗ್ ಒರ್ಸ್ಕೊಳ್ಳೋದು ಮೂಗ್ನ? ಹಂಗ ಹಂಗೇನ ಮೂಗ್ ಒರ್ಸ್ಕೊಳ್ಳೋದು? ಎಲ್ಲೋ ಗೊತ್ತಾಗ್ತದ ಇದಕ್ಕೂ.
ತುಪ್ಪನ ಕಾಯಿಸ್ಬಿಟ್ಟು ಬಾಟ್ಲಿಗೆ ಹಾಕ್ಬಿಟ್ಟು ಹೋಗಿದ್ರು ನೋಡಿ, ಒಂದಿನ ಆದಮೇಲೆ ಯಾವ ಥರ ಆಗಿದೆ. ಮತ್ತೆ ಅದು ಫುಲ್ಲು ಎಲ್ಲೋ ಕಲರ್ ಆಗಿಬಿಡುತ್ತೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಈ ತುಪ್ಪ, ಸಖತ್ತಾಗಿರುತ್ತೆ.
ನಮ್ಮಮ್ಮ ಮನೇಲಿ ಹೆಂಗೆ ಅಂದರೆ, ಭಾನುವಾರ ಬಂತು ಅಂದರೆ ಬೆಳಗ್ಗೆ ಟಿಫನ್ಗೆ ನಾನ್ ವೆಜ್ ಮಾಡಿಬಿಟ್ಟಿರ್ತಾರೆ. ಸೊ ಬೆಳಗ್ಗೆ ಮಧ್ಯಾಹ್ನ ಅದನ್ನೇ ತಿಂದು ಬೋರ್ ಆಗಿದೆ, ನನಗೆ ಫುಲ್ಕ ಏನಾದ್ರು ಕೊಡ್ಸಮ್ಮ ಅಂತಂದು ಅದಕ್ಕೆ ಹೋಟೆಲ್ಗೆ ಕರ್ಕೊಂಡು ಬಂದೆ.
सर ये हिंदी बोलोगे समझ में आएगा?
ಕನ್ನಡ ನೈ ಮಾಲೂಮ್?
नहीं नहीं मैडम जी।
ಕನ್ನಡ ಕಲ್ತ್ಕೊಬೇಕಲ್ವಾ ಕರ್ನಾಟಕದಲ್ಲಿ ಇದ್ಮೇಲೆ?
आप दो तो पता लगाए।
ನಾವು ಕನ್ನಡದಲ್ಲೇ ಮಾತಾಡ್ತೀವಿ.
ऐसे।
ಹಾ, ಐಸಿ.
ಊಟ ಎಲ್ಲ ಮುಗಿಸ್ಕೊಂಡು ಬಂದರೆ ಆ ಹೋಟೆಲ್ಗೆ ತುಂಬ ಟೈಮ್ ಹೋಗಿದ್ದೀವಿ, ಬಟ್ ಈಗ ಬೀಡ ಅಂಗಡಿ ಓಪನ್ ಆಗಿರಲಿಲ್ಲ. ಇದು ರೀಸೆಂಟಾಗಿ ಓಪನ್ ಆಗಿದೆ ಅಂತ ಅನಿಸುತ್ತೆ. ಸೊ ನನ್ನ ಮಗಂಗೆ ಸ್ವೀಟ್ ಬೀಡ ಅಂದರೆ ಇಷ್ಟ, ಬೀಡ ಕೊಡ್ಸಮ್ಮ ಅಂದ. ನಾನು ಮಾತ್ರ ಈ ಬೀಡ ಎಲೆ ಅಡಿಕೆ ಏನೂ ತಿನ್ನಲ್ಲ. ಏನಕ್ಕಂದರೆ ನನಗೆ ತಲೆ ಸುತ್ತು ಬಂದ್ಬಿಡುತ್ತೆ, ಮತ್ತು ಸೆಕೆ ನೀರು ಜಾಸ್ತಿ ಬಂದು ಒಂಥರ ಸುಸ್ತಾಗೋ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಎಲೆ ಅಡಿಕೆ ಹಾಕ್ಕೊಳ್ಳೋದು ಇಲ್ಲ, ಬೀಡನೂ ತಿನ್ನಲ್ಲ. ಏನಂದರೆ ನನಗೆ ಅಡಿಕೆ ಅಂದರೆ ತುಂಬ ಇಷ್ಟ. ನಾನು ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲೆಲ್ಲ ನೋಡಿರ್ಬೋದು ನೀವು, ಅಡಿಕೆ ಲವರ್ ಅಂತಲೇ ಹಾಕಿದ್ದೀನಿ. ಎಷ್ಟಿಷ್ಟ ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು, ಅಷ್ಟಿಷ್ಟ. ಅಡಿಕೆ ತಿನ್ನೋದೇನೋ ತಿಂತೀನಿ, ಬಟ್ ಈ ಎಲೆ ಅಡಿಕೆ ಸೇರಿಸ್ಬಿಟ್ಟು ತಿಂದರೆ ಯಾಕೆ ಆ ಥರ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಸೊ ನಾನು ತೊಗೊಂಡಿಲ್ಲ, ಅವನಿಗೆ ಮಾತ್ರ ಕೊಡಿಸ್ದೆ. ಹಾಗೆ ನೆಕ್ಸ್ಟ್ ಡೇ ನಾನು ಮನೆಗೆ ಹೋಗೋಣ ಅಂತ ಹೊರಟೆ. ಈ ಮರನ ತುಂಬ ದಿನದಿಂದ ವಿಡಿಯೋ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆಗ್ತಾನೆ ಇರಲಿಲ್ಲ. ಸಮ್ಟೈಮ್ಸ್ ಹಂಗೆ ಮರ್ತೋಗ್ಬಿಡ್ತಿದ್ದೆ. ನೋಡಿ, ಸೇಮ್ ನಂದಿ ಮುಖ ಥರನೇ ಇದೆ. ನಾನು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅದು ಡೈಲಿ ಪೂಜೆ ಮಾಡಿರ್ತಾರೆ. ಇದು ಎಲ್ಲಿರೋದಂತಂದರೆ ದೇವನಹಳ್ಳಿ ದೊಡ್ಡಬಳ್ಳಾಪುರ ರೋಡಲ್ಲಿದೆ. ಸ್ವಲ್ಪ ಡಿ ಕ್ರಾಸಿಂದ ಸ್ವಲ್ಪ ಮುಂದೆ ಬಂದರೆ ಅಮಾಮ್ ಗೇಟ್ ಅಂತಿದೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲೇ, ಅಂದರೆ ದೇವನಹಳ್ಳಿಗೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಕಾಣುತ್ತೆ ಅದು ಮರ. ನೀವೇನಾದರೂ ಆ ಕಡೆ ಹೋಗಿ ಅದನ್ನೇನಾದ್ರು ನೋಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಬೇಸಿಗೆಗಾಲದಲ್ಲಿ ಈ ಥರ ಹೂಗಳೆಲ್ಲ ಹರಳಿರ್ತಾವಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ರೋಡ್ ಸೈಡಲ್ಲಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಏನಾದ್ರು ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ thanks. Subscribe ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Take care guys, love you all, bye.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
खत्म, bye bye, tata, good bye, गया.